Hello guys, post market ಅನಾಲಿಸಿಸ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಬೆಳಿಗ್ಗೆ ನಮಗೆ ಮೌನೇಶ್ ಅಂತ ಒಬ್ರು ಯೂಟ್ಯೂಬಲ್ಲಿ ಕಮೆಂಟ್ ಮಾಡಿದ್ರು, ಈ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಬಗ್ಗೆ ಒಂದು ವಿಡಿಯೋ ಮಾಡಿ, ಹಾಗೆ ಇದನ್ನ ನಾವು ಯಾವ ತರ ಡ್ರಾ ಮಾಡ್ಕೊಳ್ಳೋದು, ಯಾವ ತರ ಕ್ಯಾಲ್ಕುಲೇಷನ್ ಮಾಡೋದು ಅಂತ. ಮೌನೇಶ್ ಅವರೇ, 1 or 2 days wait ಮಾಡಿ ದಯವಿಟ್ಟು. ಸೊ 100% ನಾವು ಒಂದು ವಿಡಿಯೋ ಮಾಡಿ ಹಾಕ್ತೀವಿ. ಸೊ ಇದ್ರ ಬಗ್ಗೆ ನಾನು ಎಕ್ಸ್ಪ್ಲೇನ್ ಕೂಡ ಮಾಡ್ತೀನಿ. ಹಾಗೆ ಈ ಒಂದು ಟೂಲ್ನ ನಾನು ಎಲ್ರಿಗೂ ಕೊಡ್ತೀನಿ, ಯಾರಿಗೆ ಇಂಟ್ರೆಸ್ಟ್ ಇದೆ ಅವರಿಗೆ, ಓಕೆನಾ? ಸೊ ದಯವಿಟ್ಟು ಸ್ವಲ್ಪ ದಿನ ವೇಟ್ ಮಾಡಿ, ಆ ವಿಡಿಯೋನ ಇನ್ನು 1 or 2 ಡೇಸಲ್ಲಿ 100% ನಾನು ಅಪ್ಲೋಡ್ ಮಾಡ್ತೀನಿ, ಓಕೆ? ಬೆಳಿಗ್ಗೆ ನಾವು ಲೈವ್ ಮಾರ್ಕೆಟ್ ಅನಾಲಿಸಿಸ್ ಮಾಡುವಾಗ ನಿಫ್ಟಿ ಒಂದು ಈ ಪೊಸಿಷನ್ ಅಲ್ಲಿ ಇತ್ತು. ಆಗ ನಾನು ಕ್ಲಿಯರ್ ಆಗಿ ಹೇಳಿದ್ದೆ, ಈ ಒಂದು ಝೋನ್ ನಮಗೆ ಮತ್ತೆ ಈ ಒಂದು ಝೋನ್ ಇವತ್ತು ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ನೋಡಿ, ಇದನ್ನ ಬ್ರೇಕ್ಔಟ್ ಕೊಟ್ಟಿದೆ. ನಾವು ಒಂದು ರಿಟ್ರೇಸ್ಮೆಂಟ್ ಗೆ ವೇಟ್ ಮಾಡಬೇಕಾಗುತ್ತೆ. ರಿಟ್ರೇಸ್ಮೆಂಟ್ ತಗೊಂಡು ಮೇಲೆ ಹೋಗುವಂತ ಸೈನ್ ಕೊಟ್ರೆ ಅಪ್ ಟು ಇಲ್ಲಿವರೆಗೂ ಒಂದು ಟಾರ್ಗೆಟ್ ಇಟ್ಟು ನಾವು ಎಂಟ್ರಿ ತಗೋಬಹುದು ಅಂತ ಹೇಳಿದ್ದೆ. ಬಟ್ ನೋಡಿ, ಇಲ್ಲಿ ಬ್ರೇಕ್ಔಟ್ ಆಯ್ತು, ರಿಟ್ರೇಸ್ಮೆಂಟ್ ಏನಾಯ್ತು, ನಮ್ಮ ಈ ಝೋನ್ ಕೆಳಗಡೆ ಕ್ಲೋಸ್ ಕೊಡ್ತು. ಕೆಳಗಡೆ ಕ್ಲೋಸ್ ಕೊಟ್ಟು ಒಂದ್ ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಿ ಮತ್ತೆ ಮೇಲೆ ನಮ್ಮ ಈ ಝೋನ್ ಮೇಲೆ ಕ್ಲೋಸ್ ಕೊಡ್ತು. ಬಟ್ ನೋಡಿ, ಈಗ ಹೇಳ್ಬೋದು ನೀವು ಇಲ್ಲಿ ನಾವು ಎಂಟ್ರಿ ತಗೋಬಹುದಿತ್ತಲ್ವಾ ಅಂತ. ಬಟ್ ಇಲ್ಲಿ ನಮಗೆ ರೈಟ್ ಎಂಟ್ರಿ ಅಲ್ಲ. ಯಾಕೆ ಅಂತ ಅಂದ್ರೆ ನಮಗ್ ನೋಡಿ, ಇದು ಕೆಳಗಡೆ ಬಂದು ಇದು ಎಕ್ಸಾಕ್ಟ್ ರಿಟ್ರೇಸ್ಮೆಂಟ್ ಆಗ್ಲಿಲ್ಲ, ಓಕೆನಾ? ಇದು ಡೌನ್ ಇಲ್ಲ ಅಪ್ ಯಾವ ತರ ಒಂದು ನಮಗೆ ಕನ್ಫರ್ಮೇಶನ್ ಕೊಡ್ತಾ ಇಲ್ಲ. ಸೊ ಮತ್ತೆ ನೋಡಿ ಮೇಲೆ ಹೋಯ್ತು. ಮೇಲೆ ಹೋದ್ಮೇಲೆ ಇದು ನಮಗೆ ಅಪ್ ಸೈಡ್ ಹೋಗುವಂತ ಕನ್ಫರ್ಮೇಶನ್ ಆದ್ರೂ ಕೂಡ ಸೊ ಈ ತರ ಒಂದು ಸಿಚುವೇಶನ್ ಅಲ್ಲಿ ನಾವೇನ್ ಮಾಡ್ಬೇಕು, ಸೊ ನೆಕ್ಸ್ಟ್ ಕ್ಯಾಂಡಲ್ಗೆ ವೇಟ್ ಮಾಡಬೇಕು ನಮ್ಗೆ ಇನ್ನ ಕನ್ಫರ್ಮೇಶನ್ಗೋಸ್ಕರ. ಈ ತರ ಒಂದು ಗ್ರೀನ್ ಕ್ಯಾಂಡಲ್ ಆದ್ಮೇಲೆ ನಮ್ಮ ಈ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಝೋನ್ ಇದೆಯಲ್ವಾ, ಇದ್ರ ಮೇಲೆ ನಮಗೆ ಒಂದು ಡೋಸಿ ಅಥವಾ ಬೇರೆ ಯಾವುದೇ ಒಂದು ಕ್ಯಾಂಡಲ್ ಕ್ಲೋಸ್ ಕೊಟ್ರು ನಾವು ಆವಾಗ ಎಂಟ್ರಿ ತಗೋಬೋದಿತ್ತು, ಇಲ್ಲಿವರೆಗೂ ಟಾರ್ಗೆಟ್ ಇಡಬಹುದಿತ್ತು. ಈ ಕ್ಯಾಂಡಲ್ ನೋಡಿ ನಮಗೆ ಒಂದು ಬುಲ್ ಅಂತ ಸೈನ್ ಕೊಡ್ತು. ಬಟ್ ಆದ್ರೆ ನಮ್ಮ ನೆಕ್ಸ್ಟ್ ಕ್ಯಾಂಡಲ್ ಏನ್ ಮಾಡ್ತು ನೋಡಿ, ಇಮಿಡಿಯೇಟ್ ಆಗಿ ಕೆಳಗಡೆ ಬಂತು. ಸೊ ಈ ತರ ಒಂದು ಸಿಚುವೇಶನ್ ಇದ್ದಾಗ ನಾವು ಈ ಒಂದು ಕ್ಯಾಂಡಲ್ ನ ಟ್ರಸ್ಟ್ ಮಾಡಿ ನಾವು ಎಂಟ್ರಿ ತಗೊಂಡ್ಬಿಟ್ರೆ, ಅಂದ್ರೆ ನಮ್ಮ ನೆಕ್ಸ್ಟ್ ಕ್ಯಾಂಡಲ್ ಕನ್ಫರ್ಮೇಶನ್ ಇಲ್ದೇನೆ ಎಂಟ್ರಿ ತಗೊಂಡ್ರೆ ಈಸಿಯಾಗಿ ನಮ್ಮ ಒಂದು ಸ್ಟಾಪ್ ಲಾಸ್ ಹಿಟ್ ಆಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ನಮ್ಮ ರೂಲ್ಸ್ ಏನಿದೆ ಅಲ್ವಾ, ಅದನ್ನ ನಾವು ಪರ್ಫೆಕ್ಟ್ ಫಾಲೋ ಮಾಡ್ಲೇಬೇಕಾಗುತ್ತೆ. ಮಾಡಿಲ್ಲ ಅಂದ್ರೆ ನಮ್ಮ ಸ್ಟಾಪ್ ಲಾಸ್ ಹಿಟ್ ಆಗುತ್ತೆ, ನಾವು ಒಂದು ಆಪ್ಷನ್ ಬೈ ಅಲ್ಲಿ ಸಕ್ಸಸ್ ನೋಡೋಕೆ ಆಗಲ್ಲ. ನೋಡಿ, ನೆಕ್ಸ್ಟ್ ಏನ್ ಮಾಡ್ತು, ಇಲ್ಲಿಂದ ಒಂದು ಡೌನ್ ಫಾಲ್ ನೋಡಿ, ಎಕ್ಸಾಕ್ಟ್ಲಿ ನಮ್ಮ ಇದೇ ಝೋನ್ ನೋಡಿ ಸಪೋರ್ಟ್ ಆಗ್ತಾ ಬಂತು ಅಪ್ ಟು ಇಲ್ಲಿವರೆಗೂ. ನೋಡಿ, ಇಲ್ಲಿಂದ ಮತ್ತೆ ಮೇಲೆ ಹೋಯ್ತು, ಇದೇ ಝೋನ್ ನ ಒಂದು ರೆಸಿಸ್ಟೆನ್ಸ್ ಆಗ್ತಾ ಬಂತು, ಮತ್ತೆ ಕೆಳಗಡೆ ಬಂತು, ಇಲ್ಲಿ ಸಪೋರ್ಟ್ ಆಗ್ತಾ ತಗೊಂಡು ಎಂಡ್ ಆಫ್ the day ಇದನ್ನ ಬ್ರೇಕ್ ಮಾಡಿ ಇಲ್ಲಿ ಕ್ಲೋಸ್ ಕೊಡ್ತು. ಸೊ ನೋಡಿ, ಎಲ್ಲ ಕಡೆನೂ ನಮ್ಮ ಈ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಎಷ್ಟು ಪರ್ಫೆಕ್ಟ್ ಆಗಿ ವರ್ಕ್ ಆಗಿದೆ ಅಂತ. ಬಟ್ ನಾನು ಬೆಳಿಗ್ಗೆ ಏನ್ ಹೇಳಿದ್ದೆ, ಈ ಒಂದು ಝೋನ್ ಒಳಗಡೆ ಇದ್ರೆ ನಾನು ಯಾವುದೇ ರೀತಿ ಒಂದು ಎಂಟ್ರಿ ಅಂಡ್ ಎಕ್ಸಿಟ್ ನ ಮಾಡಲ್ಲ ಅಂತ. ಸೊ ಅದೇ ತರ ನಾನು ಯಾವುದೇ ರೀತಿ ಇವತ್ತು ಪೊಸಿಷನ್ ತಗೊಂಡಿಲ್ಲ ನಿಫ್ಟಿಲಿ, ಜಸ್ಟ್ ವಾಚ್ ಮಾಡ್ತಾ ಇದ್ದೆ, ಓಕೆನಾ? ನೋಡಿ, ಪರ್ಫೆಕ್ಟ್ ಆಗಿದೆ ನಮ್ಮ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಇವತ್ತು ಕೂಡ. ಈಗ ನಾವು ಬ್ಯಾಂಕ್ ನಿಫ್ಟಿಯಲ್ಲಿ ನೋಡೋದಾದ್ರೆ, ಬೆಳಿಗ್ಗೆ ನಾವು ಲೈವ್ ಮಾರ್ಕೆಟ್ ಅನಾಲಿಸಿಸ್ ಮಾಡುವಾಗ ಬ್ಯಾಂಕ್ ನಿಫ್ಟಿ ಈ ಒಂದು ಪೊಸಿಷನ್ ಅಲ್ಲಿ ಇತ್ತು. ನಾನು ಕ್ಲಿಯರ್ ಆಗಿ ಹೇಳಿದ್ದೆ, ಈ ಝೋನ್ ಮತ್ತೆ ಈ ಝೋನ್ ನಮ್ಗೆ ಇವತ್ತು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಇದ್ರ ಮಿಡಲ್ ಅಲ್ಲಿ ಇದ್ರೆ ನಾನು ಯಾವುದೇ ರೀತಿ ಒಂದು ಎಂಟ್ರಿ ಅಂಡ್ ಎಕ್ಸಿಟ್ ನ ಮಾಡಲ್ಲ ಅಂತ. ಅದೇ ತರ ನೋಡಿ, ಬ್ಯಾಂಕ್ ನಿಫ್ಟಿ ನಮ್ಗೆ ಇಲ್ಲಿ ಆಲ್ರೆಡಿ ಬ್ರೇಕ್ಔಟ್ ಕೊಟ್ಟಿತ್ತು ನಾವು ಲೈವ್ ಮಾರ್ಕೆಟ್ ಅನಾಲಿಸಿಸ್ ಮಾಡುವಾಗ. ಬಟ್ ಏನ್ ಹೇಳಿದ್ದೆ, ಒಂದು ರಿಟ್ರೇಸ್ಮೆಂಟ್ ತಗೊಂಡು ಮೇಲೆ ಹೋಗುವಂತ ಸೈನ್ ಕೊಟ್ರೆ ಅಪ್ ಟು ಇಲ್ಲಿವರೆಗೂ ಒಂದು ಕಾಲ್ ಸೈಡ್ ಟ್ರೇಡ್ ಮಾಡಬಹುದು ಅಂದಿದೆ. ಬಟ್ ನೋಡಿ, ಇಲ್ಲಿಂದ ಏನ್ ಮಾಡ್ತು, ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಿ ಕೆಳಗಡೆ ಬ್ರೇಕ್ಔಟ್ ಕೊಟ್ಟು ಸಡನ್ ಆಗಿ ಸೀದಾ ಕೆಳಗಡೆನೆ ಬಂತು. ಈ ಝೋನ್ ನ ಒಂದು ಸ್ವಲ್ಪ ಹೊತ್ತು ಸಪೋರ್ಟ್ ಆಗಿ ತಗೊಂತು ಅಲ್ವಾ? ನೋಡಿ, ಇಲ್ಲಿ ಈ ಝೋನ್ ನ ಸಪೋರ್ಟ್ ಆಗಿ ತಗೊಂಡಿದೆ. ಜೊತೆಲಿ ಇನ್ನೊಂದು ಏನು ಹೇಳಿದ್ದೆ, ಈ ಕೆಳಗಡೆ ಝೋನ್ನ ಏನಾದರೂ ಬ್ರೇಕ್ಔಟ್ ಮಾಡಿ ಒಂದು ರಿಟ್ರೇಸ್ಮೆಂಟ್ ತಗೊಂಡು ಕೆಳಗಡೆ ಬರುವಂತ ಸೈನ್ ಕೊಟ್ರೆ ಅಪ್ ಟು ಇಲ್ಲಿವರೆಗೂ ಒಂದು ಟಾರ್ಗೆಟ್ ಇಡಬಹುದು. ಈ ಗ್ರೀನ್ ಝೋನ್ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಂತ ಅಂದಿದ್ದೆ. ಸೊ ಅದೇ ತರ ನೋಡಿ, ಇಲ್ಲಿಂದ ಕೆಳಗಡೆ ಬಂದಿದ್ದು ಇಲ್ಲಿ ಒಂದು ಸ್ವಲ್ಪ ಹೊತ್ತು ಹೋಲ್ಡ್ ಮಾಡ್ತೀವಿ ನೋಡಿ, ನಮ್ಮ ಎಕ್ಸಾಕ್ಟ್ ಆಗಿ ಇದೇ ಒಂದು ಝೋನ್ ಅಲ್ಲಿ. ಆಮೇಲೆ ಇಲ್ಲಿ ಬ್ರೇಕ್ಔಟ್ ಕೊಡ್ತು ನೋಡಿ, ಇಲ್ಲಿ ಬ್ರೇಕ್ಔಟ್ ಕೊಟ್ಟು ರಿಟ್ರೇಸ್ಮೆಂಟ್ ತಗೊಂಡು ಕೆಳಗಡೆ ಬಂದು ಎಂಡ್ ಆಫ್ the day ಇದೇ ಝೋನ್ ನ ಟಚ್ ಮಾಡ್ತು. ಇಲ್ಲಿ ನಾವು ಎಂಟ್ರಿ ತಗೊಳ್ಬಹುದಿತ್ತು, ಬಟ್ ಆದ್ರೆ ಬ್ಯಾಂಕ್ ನಿಫ್ಟಿಯಲ್ಲಿ ಈ ತರ ಒಂದು ಸ್ಮಾಲ್ ಸ್ಮಾಲ್ ಸಿಚುವೇಶನ್ ಅಲ್ಲಿ ನಾವು ಎಂಟ್ರಿ ತಗೊಂಡ್ರೆ ಅವಾಗ ನಮ್ಮ ಸ್ಟಾಪ್ ಲಾಸ್ ಈಸಿಯಾಗಿ ಹಿಟ್ ಆಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಈ ತರದ ಎಂಟ್ರಿಗಳನ್ನೆಲ್ಲ ನಾವು ಬ್ಯಾಂಕ್ ನಿಫ್ಟಿಯಲ್ಲಿ ಮಾತ್ರ ಅವಾಯ್ಡ್ ಮಾಡಬೇಕು. ಯಾಕಂದ್ರೆ ಬ್ಯಾಂಕ್ ನಿಫ್ಟಿ ತುಂಬಾ ವಾಲೆಟೈಲ್ ಆಗಿರುತ್ತೆ, ಎಷ್ಟೊತ್ತಿಗೆ ಯಾವ ಮೂವ್ ಕೊಡುತ್ತೆ ಅಂತ ಹೇಳಕ್ಕಾಗಲ್ಲ. ಆದ್ರೆ ನೋಡಿ, ಇಲ್ಲಿ ಬ್ರೇಕ್ಔಟ್ ಆದ್ಮೇಲೆ ನಮ್ಮ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಕೂಡ ಎಷ್ಟು ನೀಟಾಗಿ ವರ್ಕ್ ಆಗಿದೆ ಅಂತ ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ ಅಲ್ವಾ. ನೋಡಿ, ಇಲ್ಲೂ ಕೂಡ ನೋಡಿ ಇದನ್ನೇ ರೆಸಿಸ್ಟೆನ್ಸ್ ಆಗಿದೆ, ಇಲ್ಲೂ ರೆಸಿಸ್ಟೆನ್ಸ್ ಆಗಿದೆ, ಇಲ್ಲಿ ನೋಡಿ ಒಂದು ಸ್ವಲ್ಪ ಹೊತ್ತು ಸಪೋರ್ಟ್ ತಗೊಂಡಿದೆ, ಇಲ್ಲೂ ಕೂಡ ನೋಡಿ ಯಾವ ತರ ರಿಯಾಕ್ಟ್ ಮಾಡಿದೆ. ಹಾಗೆ ನಾನು ಮೇನ್ ಆಗಿ ಈ ಗ್ರೀನ್ ಝೋನ್ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಮಾರ್ಕೆಟ್ ಇಲ್ಲಿ ಏನಾದ್ರೂ ಒಂದು ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಿ ಮೇಲೆ ಕೂಡ ಹೋಗ್ಬೋದು. ಬೈ ಚಾನ್ಸ್ ಇದನ್ನೇನಾದ್ರೂ ಬ್ರೇಕ್ಔಟ್ ಮಾಡಿ ಒಂದು ರಿಟ್ರೇಸ್ಮೆಂಟ್ ತಗೊಂಡ್ರೆ ಒಂದು ದೊಡ್ಡ ಟಾರ್ಗೆಟ್ ಇಟ್ಟು ನಾವು ಟ್ರೇಡ್ ಮಾಡಬಹುದು ಅಂತ ಅಂದಿದ್ದೆ. ಬಟ್ ನೋಡಿ, ಇದೇ ಗ್ರೀನ್ ಝೋನ್ ಅಲ್ಲಿ ಬ್ಯಾಂಕ್ ನಿಫ್ಟಿ ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಿ ನಮಗೆ ಬ್ರೇಕ್ಔಟ್ ಕೊಡ್ತು. ಬ್ರೇಕ್ಔಟ್ ಕೊಟ್ಟು ಮಾರ್ಕೆಟ್ ಮುಗಿತಾ ಬಂದಿರೋದ್ರಿಂದ ಮೇಲೆ ಹೋಗಿ ಇಲ್ಲಿ ಕ್ಲೋಸ್ ಕೊಡ್ತು. ಸೊ ಇದರಿಂದ ನಾವು ಯಾವುದೇ ರೀತಿ ಒಂದು ಪೊಸಿಷನ್ ಇಲ್ಲಿ ತಗೊಳ್ಳೋ ತರ ಇರ್ಲಿಲ್ಲ. ಒಂದೊಮ್ಮೆ ಕೆಳಗಡೆ ಬರೋಕ್ ಸ್ಟಾರ್ಟ್ ಮಾಡಿದ್ರು ಮಾರ್ಕೆಟ್ ಮುಗಿತಾ ಬಂದಿತ್ತಲ್ವ ನಮಗೆ. ಸೊ ಆ ರೀಸನ್ ಇಂದ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಯಲ್ಲಿ ನಮ್ಮ ಟೆಲಿಗ್ರಾಮ್ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ, ಸೊ ಅದನ್ನು ಕೂಡ ಜಾಯ್ನ್ ಆಗಿ. ಲೈವ್ ಮಾರ್ಕೆಟ್ ಅಪ್ಡೇಟ್ಸ್ ನಿಮಗೆ ಬರ್ತಾ ಹೋಗುತ್ತೆ. ಈಗ ನಮ್ಮ ಸ್ಟಾರ್ಟಿಂಗ್ ಸ್ಟೇಜ್ ಆಗಿರೋದ್ರಿಂದ ಸೊ ಅಷ್ಟು ನಮಗೆ ಅಪ್ಡೇಟ್ ಮಾಡೋಕ್ಕಾಗ್ತಾ ಇಲ್ಲ, ಎಲ್ಲ ಕಡೆ ನೋಡೋದು ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇದೆ. ಸೊ ಫ್ಯೂಚರಲ್ಲಿ ನಿಮಗೆ ಎವ್ರಿ ಟೈಮಲ್ಲೂ ನಿಮಗೆ ಅಪ್ಡೇಟ್ ಬರ್ತಾ ಹೋಗುತ್ತೆ. ಎಲ್ಲಿ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ರಿಯಾಕ್ಟ್ ಮಾಡ್ತಿದೆ ಎಲ್ಲಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀವಿ. ದಯವಿಟ್ಟು ಅದನ್ನು ಕೂಡ ಜಾಯ್ನ್ ಆಗಿ. Thank you very much guys.